ಹಾಯ್ ಹೆಲೋ ನಮಸ್ಕಾರ. ನಾನಿವತ್ತು ಎಲ್ಲಿಗೆ ಬಂದಿದ್ದೇನೆಂದರೆ ಸೋಮನಾಥ ಸೋಮೇಶ್ವರ ಬೀಚಿಗೆ ಬಂದಿದ್ದೇನೆ. ಬೀಚ್ ಅಂದರೆ ಇದು ನಮ್ಮ ಸೋಮೇಶ್ವರ ಟೆಂಪಲ್ನ ಪಕ್ಕದಲ್ಲಿರುವಂತಹ ಇದು ಬೀಚ್. ಇದು ಇದನ್ನು ನೋಡುವಾಗನೇ ತುಂಬಾ ಸುಂದರವಾಗಿ ಕಾಣುವಂತಹ ಇದೊಂದು ಬೀಚ್. ಅಂದರೆ ನಮ್ಮ ಶಿವನ ಟೆಂಪಲ್ನ ಪಕ್ಕದಲ್ಲಿರುವಂತಹ ಈ ಬೀಚ್ ನಮ್ಮ ನೋಡಿ ನೋಡುವಾಗ ತುಂಬಾ ಚೆನ್ನಾಗಿ ಕಾಣುತ್ತೆ, ಸುಂದರವಾಗಿದೆ. ಅದೇ ನೋಡಿದ್ರೆ ಇಲ್ಲಿ ಪರಶುರಾಮನ ಮೂರ್ತಿ ಕೂಡ ಇದೆ. ನೋಡುವ ನೋಡಿ ಎಷ್ಟೊಂದು ಚೆನ್ನಾಗಿ ಈ ಒಂದು ವ್ಯೂಸ್ ಎಲ್ಲ ಇದೆ ಅಂದರೆ ನೋಡುವಾಗ ನಂಗೆ ಖುಷಿ ಆಗುತ್ತೆ. ನಾನು ಬಂದದ್ದು ಬಿಸಿಲಿನ ಟೈಮಲ್ಲಿ ಬಂದೆ. ಸೊ ಈಗ ನೋಡುವ, ನಾನೀಗ ಇಲ್ಲಿ ದೊಡ್ಡ ಬಂಡೆಗಳಿದೆಯಲ್ಲ, ಸೊ ಆ ಬಂಡೆಗಳಿಗೆ ಅದರ ಮೇಲೆ ಹೋಗ್ತಾ ಇದ್ದೀನಿ. ತುಂಬಾ ಬಿಸಿಲು, ಬಿಸಿಲಿಂದ ಸಾಧಾರಣ ಒಂದು ಒಂದೂವರೆ ಗಂಟೆಯ ಸಮಯದಲ್ಲಿ ನಾನು ಬಂದೆ. ಅಂದರೆ ಇಲ್ಲಿ ಅಂದರೆ ದೇವಸ್ಥಾನದಲ್ಲಿ ಶಿವ ಪಂಚಾಕ್ಷರಿ ಕೋಟಿ ನಾಮ ಜಪ ಇದು ಆಗ್ತಿತ್ತು. ಸೊ ಅದಕ್ಕೆ ನಾನು ಟೆಂಪಲಿಗೆ ಅಂತ ಬಂದೆ. ಬರುವಾಗ ಪಕ್ಕದಲ್ಲಿ ನಮಗೆ ಬೀಚ್ ಟೆಂಪಲ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ನಾನು ಪಕ್ಕದಲ್ಲಿದ್ದ ಬಂಡೆಗಳ ಮೇಲಿದೆ ನೋಡಿ. ಈ ಬಂಡೆಗಳ ಮೇಲೆ ನಿಂತ್ಕೊಂಡು ನೋಡಿದರೆ ಎಷ್ಟು ಚಂದ ವ್ಯೂಸ್ ನೋಡಬೇಕು ನೋಡ್ಬೋದು ನೋಡಿ. ತುಂಬಾ ಈ ಸಮುದ್ರದ ಅಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಮಧ್ಯಾಹ್ನದ ಉರಿ ಬಿಸಿಲು ಆದರೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಹೇಗೆ ನನ್ನ ಸುತ್ತಮುತ್ತ ಹೇಗೆ ಕಾಣ್ತಿದೆ ಅಂತ ತುಂಬ ಚೆನ್ನಾಗಿದೆ ಮಾತ್ರ, ಖುಷಿಯಾಗುತ್ತೆ. ಬಿಸಿಲಾದ್ರೇನು ಮಳೆ ಆದ್ರೇನು ಬೀಚ್ಗೆ ಬರುವಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಅದು ಟೆಂಪಲ್ ವ್ಯೂ ನೋಡುವಾಗನೇ ಚೆನ್ನಾಗಿದೆ. ಸೊ ಇಲ್ಲಿ ಅಂದರೆ ತಿಥಿ ಕಾರ್ಯ ಎಲ್ಲ ಇಲ್ಲಿ ಆಗುತ್ತೆ. ಹೇಳ್ಬೋದು ಸೋಮೇಶ್ವರಕ್ಕೆ ಹೋಗಿ ನಾನು ತಿಥಿ ಕಾರ್ಯ ಮಾಡಿ ಬಂದೆ, ಅಂದರೆ ಪಿಂಡಾರ್ಪಣೆ ಮಾಡಿ ಬಂದೆ ಅಂತ ಹೇಳಿ ಕೆಲವರು ಹೇಳ್ತಾರೆ. ಸೊ ಅದು ಇದೇ ಇದೇ ಜಾಗ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತೊಮ್ಮೆ ದೂರದ ನೋಡುವಾಗ ಅಲ್ಲಿ ಬೋಟ್ಗಳಿದೆ, ಫಿಶರ್ ಫಿಶಿಂಗ್ ಬೋಟ್ಗಳೆಲ್ಲ ನೋಡಿ. ಅಲೆಗಳು ನೋಡುವಾಗ ತುಂಬಾ ಇದಿದೆ. ಬಟ್ ಇಲ್ಲಿ ಟೂರಿಸ್ಟ್ ಬರ್ತಾರೆ, ಮಕ್ಕಳು ಬರ್ತಾರೆ. ಅಂದರೆ ಸಂಜೆ ಹೊತ್ತಿಗೆ ತುಂಬಾ ಜನ ಇರ್ತಾರೆ ಇಲ್ಲಿ. ಆದರೂ ಕೂಡ ಈ ಬಂಡೆಗಲ್ಲ ಮೇಲೆ ಬರ್ತಾರೆ. ತುಂಬಾ ಜಾಗರೂಕತೆಯನ್ನು ಇರಬೇಕು ಇಲ್ಲಿ. ಯಾಕಂದರೆ ತುಂಬಾ ಇಲ್ಲಿ ಸುಸೈಡ್ ಎಲ್ಲ ಆಗಿದೆ. ಅಂದರೆ ಸುಸೈಡ್ ಅಂದರೆ ಕೆಲವು ವೀಡಿಯೋ ಸೆಲ್ಫಿ ಎಲ್ಲ ತೆಗೆದು ಬಂದು ಕಾಲು ಜಾರಿ ನೀರಿಗೆ ಬಿದ್ದಂತಹ ಒಂದು ಸನ್ನಿವೇಶ ಕೂಡ ಇಲ್ಲಿ ಆಗಿದೆ. ಸೊ ಅದೇ ಕಾರಣ ಇಲ್ಲಿ ಅಷ್ಟು ಬಿಲ್ ಬಿಡುವುದಿಲ್ಲ. ಸೊ ಮಧ್ಯಾಹ್ನ ನಂತರ ನಾನು ಬಂದೆ. ಸೊ ಇಲ್ಲಿ ಇಲ್ಲಿಗೆ ಬರುವವರೆಲ್ಲ ತುಂಬಾ ಒಂದು ಜಾಗರೂಕತೆಯಿಂದ ಇರಬೇಕು. ಅಂದರೆ ಇಲ್ಲಿ ಬಂದು ವಿನಾಕಾರಣದಿಂದ ಒಂದು ರೀಲ್ಸ್ ಮಾಡೋದಲ್ಲ, ಅದರ ಸೆಲ್ಫಿ ತೆಗೆಯುವುದು ನೋಡಿ ತುಂಬ ಜಾಗರೂಕತೆ. ನಿಮ್ಮ ಜೀವ ನಿಮ್ಮ ಕೈಯಲ್ಲಿ ಇರಬೇಕಂದ್ರೆ ಇನ್ನೊಮ್ಮೆ ಸೋಷಿಯಲ್ ಮೀಡಿಯಾ ನೋಡಬೇಕಂತ ನೀವು ಬಂದು ಇಲ್ಲಿ ಮಾಡಿದ್ರೆ ತುಂಬಾ ಇಲ್ಲಿ ಕಾಲು ಜಾರಿ ನೀರಿಗೆ ಬೀಳುವಂಥ ಸಂಭವ ಕೂಡ ಇಲ್ಲಿ ಇದೆ. ನಮಗೆ ದೂರ ನೋಡುವಾಗ ನೋಡಿ, ನಾವು ದೂರದ ನೋಡುವಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೊಂದು ಪುಣ್ಯ ಕ್ಷೇತ್ರ ಇದು. ಇದು ಕೂಡ ಒಂದು ಸೋಮನಾಥ ಸೋಮೇಶ್ವರ ಬೀಚ್ ಅಂತ. ಅಂದರೆ ಇದು ಉಳ್ಳಾಲದಲ್ಲಿದೆ. ನಿಮಗೆ ಉಳ್ಳಾಲದ ಉಳ್ಳಾಲ ಸೈಡಿಂದ ಬರಲಿಕ್ಕಾಗುತ್ತೆ, ಮತ್ತು ಬೀರಿ ಆ ಕಡೆ ಎಲ್ಲ ಆ ಸೈಡಿಂದೆಲ್ಲ ಬರಲಿಕ್ಕಾಗುತ್ತೆ ನಿಮಗೆ.
ನನ್ನ ಬ್ಯಾಕ್ ಕಡೆ ಎಲ್ಲ ಬೀಚ್ ಇದೆ. ಇಲ್ಲೆಲ್ಲ ಬೋಟ್, ಫಿಶಿಂಗ್ ಬೋಟ್ ಇದೆ, ರಷ್ಯನ್ ಬೋಟ್ ಇದೆಲ್ಲ ಇದೆ. ನಿಮಗೆ ಕಾಣ್ತಾ ಇಲ್ಲ ಗೊತ್ತಿಲ್ಲ, ಎಸ್ ತೋರಿಸ್ತೇನೆ ನೋಡಿ. ಅದು ದೂರದಲ್ಲಿ ಕಾಣ್ತದೆಲ್ಲ ಬೋಟ್ ಎಲ್ಲ, ಫಿಶಿಂಗ್ ಬೋಟ್ ಎಲ್ಲ ಇದೆ. ತುಂಬಾನೇ ಚೆನ್ನಾಗಿದೆ ಅದು. ಅಂದ್ರೆ ಕೆಲ ಸೊ ಈಗ ಬಿಸಿಲಿನ ಟೈಪ್, ಸಂಜೆ ಹೊತ್ತೆಲ್ಲ ಬರುವ ತುಂಬಾನೇ ಚೆನ್ನಾಗಿದೆ. ಆ ಕಡೆ ತುಂಬಾ ಬೀಚ್ ಇದೆ. ಬೀಚಿಗೆ ಇಲ್ಲಿ ಎಲ್ಲ ಟೂರಿಸ್ಟ್ ಬರ್ತಾರೆ. ಟೂರಿಸ್ಟ್ ಬರುವಾಗ ತುಂಬಾ ಜಾಗರೂಕತೆಯಿಂದ ಎಲ್ಲ ನೀವು ಇರ್ಬೇಕು. ಇಲ್ಲಿ ಟೂರಿಸ್ಟ್ ಎಲ್ಲ ಬರ್ತಾರೆ, ಬರುವಾಗ ಮಕ್ಕಳು ಎಲ್ಲ ಕಾಲೇಜ್ ಟ್ರಿಪ್ ಹಾಗೆಲ್ಲ ಟ್ರಿಪ್ ಎಲ್ಲ ಬ ಬರುವಂತವ್ರು ಸ್ವಲ್ಪ ನೀವು ಜಾಗರೂಕತೆಯಿಂದ ನೀವು ಬರ್ಬೇಕು, ಬಂದು ನೋಡಿ ಹೋಗ್ಬೇಕು. ಅದು ಬಿಟ್ಟು ನೀವು ಬಂದು ಇಲ್ಲಿ ಬಂಡೆಗಲ್ಲಿ ಬಂದು ಅಲ್ಲಿ ಸೆಲ್ಫಿ ತೆಗೆಯುದು, ಇಲ್ಲ ಏನಾದ್ರು ಒಂದು ವಿಡಿಯೋಸ್ ಮಾಡುದು, ಸೊ ಅದೆಲ್ಲ ನೀವು ತುಂಬಾನೇ ಜಾಗರೂಕತೆಯಿಂದ ನೀವು ಮಾಡಬೇಕು. ಇಲ್ಲಿ ತುಂಬಾನೇ ಅಂದ್ರೆ ತುಂಬಾನೇ ಕಾಲು ಜಾರಿ ಬಿದ್ದಂತ ತುಂಬಾನೇ ಇಷ್ಟ ಇದೆ. ಮಕ್ಕಳೆಲ್ಲ ಬಂದು ಸುಸೈಡ್ ಪಾಯಿಂಟ್ ಕೂಡ ಹೌದು, ಕೆಲವು ಬಂದು ಸುಸೈಡ್ ಮಾಡ್ತಾರೆ. ಅದೇ ತರ ಇಲ್ಲಿ ಬೀಚ್ ತಿರುಗಲಿಕ್ಕೆ ಬರ್ತಾರೆ. ಬರುವ ಟೈಮಲ್ಲಿ ಈಗ ಯಾರೋ ಬಂದು ಅಕಸ್ಮಾತ್ ಆಗಿ ಬಂದು ಇಲ್ಲಿ ಏನೋ ಸೆಲ್ಫಿ ತೆಗೆಯುದ, ಏನೋ ರೀಲ್ಸ್ ಮಾಡುದ, ಅದೇ ಟೈಪ್ ಮಾಡುವಾಗ ಖಾಲಿ ಜಾರಿ ಬಿದ್ದಂತ ತುಂಬಾನೇ ಇಲ್ಲಿ ಡೆತ್ ಸ್ಪಾಟ್ ಅಂತ ಹೇಳ್ತಾರೆ. ತುಂಬಾನೇ ಡೆತ್ ಕೂಡ ಆಗಿದೆ ಇಲ್ಲಿ. ಸೊ ಬನ್ನಿ, ಆ, ದೇವಸ್ಥಾನಕ್ಕೆ ಬನ್ನಿ, ಬಂದು ಆ ದೇವರ ಆಶೀರ್ವಾದ ಪಡೆಯಿರಿ. ಏನಾದ್ರು ಸ್ವಲ್ಪ ಬೀಚ್ ನೋಡ್ಬೇಕಾ, ಬೀಚ್ ನೋಡಿ, ಅದೇ ತರ ಎಂಜಾಯ್ಮೆಂಟ್ ಮಾಡಿ. ಆದ್ರೆ ನೀರ್ ನೀರಿಗಿಳುವಾಗ ಸ್ವಲ್ಪ ಜಾಗರೂಕತೆಯಿಂದ ಇರ್ಬೇಕು. ಇತ್ತೀಚೆಗೆ ನಿನ್ನೆ ಮೊನ್ನೆ ನಡೆದಂತ ಇಲ್ಲಿ ಇಲ್ಲಿ ಒಂದು ರೆಸಾರ್ಟ್ ಅಲ್ಲಿ ಮೂರು ಹೆಣ್ಮಕ್ಳು ಇದಾಯ್ತು. ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಇಳಿದು ಅಕಸ್ಮಾತ್ ಗೊತ್ತಿಲ್ಲದವರು ಈ ತರ ಹೋದ್ರೆ ಈ ತರ ಆಗುತ್ತೆ. ಸೊ ಅದಕ್ಕೆ ಜಾಗರೂಕತೆಯಿಂದ ಬನ್ನಿ, ಎಂಜಾಯ್ಮೆಂಟ್ ಮಾಡಿ, ದೇವರ ದರ್ಶನ ಪಡೆಯಿರಿ, ಬಂದು ಹೋಗಿ, ಒಳ್ಳೇದು.
ಅಲ್ಲೊಂದು ನೋಡ್ಬೋದು, ನಾಯಿ ಬಂದು ಸುಮ್ಮನೆ ಬೀಚಲ್ಲಿ ಆಡ್ತಿದೆ. ಚೆನ್ನಾಗಿದೆ ವ್ಯೂ ಪಾಯಿಂಟ್.
ಗೊತ್ತಿರ್ಬೋದು, ಈ ಜಾಗದಲ್ಲೆಲ್ಲ ಪಿಂಡಾರ್ಪಣೆ ಮಾಡ್ತಾರೆ. ಸತ್ತವರಿಗೆ ಸದ್ಗತಿ ಆಗಬೇಕಾದ್ರೆ ಅವರ ಚಿತಾ ಭಸ್ಮವನ್ನು ತಂದು ಈ ಸೋಮೇಶ್ವರ ಬೀಚಲ್ಲಿ ಇದು ಮಾಡ್ತಾರೆ, ಇಲ್ಲಿ ಕಾರ್ಯಗಳನ್ನು ಮಾಡಿ. ಸೊ ಇಲ್ಲಿ ಗೊತ್ತಿರ್ಬೋದು, ಗೊತ್ತಿಲ್ಲದ್ರೆ ಒಂದು ಜಸ್ಟ್ ಒಂದು ಹೇಳಿದೆ. ಸೊ ಇದರ ತುಂಬಾ ಏನು ಹಿಸ್ಟ್ರಿ ಇದೆ, ಬಟ್ ಹಿಸ್ಟ್ರಿ ಬಗ್ಗೆ ನಾನು ಇನ್ನು ಯಾವತ್ತಾದರೂ ನಿಮಗೆ ಅದರ ಬಗ್ಗೆ ನಾನೊಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತೇನೆ. ತುಂಬ ದೂರದಲ್ಲಿ ನೋಡುವಾಗ ಬೀಚ್ ಕೂಡ ಇದೆ ನಮಗೆ ಆ ಕಡೆಯಿಂದ ಹೋಗುವ. ನಾನು ಬೀಚ್ ಪಕ್ಕದಲ್ಲಿ ಬಂದೆ, ನೋಡುವಾಗನೇ ತುಂಬಾ ಖುಷಿಯಾಗುತ್ತೆ ನೀರು ನೋಡೋದು. ಮಠ ಮಠ ಮಧ್ಯಾಹ್ನ. ಅದೇ ರೀತಿ ಸೊ ತುಂಬಾ ಅಂದರೆ ಈವ್ನಿಂಗ್ ಟೈಮ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ, ಅಂದರೆ ತಂಪಾಗಿ. ಸೊ ತುಂಬಾ ಖುಷಿ. ಸೊ ಇದು ತುಂಬಾ ಡೀಪ್ ಇದೆ ಮಾತ್ರ.